ಕಾಂಗ್ರೆಸ್ಗೆ ನಮ್ಮ ವಿರೋಧವಿಲ್ಲ, ಅಹಿಂದು ಮಾನಸಿಕತೆಗೆ ನಮ್ಮ ವಿರೋಧವಿದ್ದು, ಮೂರ್ಖ ರಾಮಯ್ಯನಂತವರು ಹಿಂದೂ ಸಮಾಜವನ್ನು ಎಷ್ಟು ಒಡೆಯಲು ಪ್ರಯತ್ನಿಸಿದರೂ ನಾವು ರಣ ಬೈರವನಂತೆ ನಿಲ್ಲುತ್ತೇವೆ ಎಂದು ಸಂಸದ ಅನಂತಕುಮಾರ್ ಹೆಗಡೆ ಹೇಳಿದರು. ಕುಮಟಾ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕಾರ್ಯಕರ್ತರ ಭೇಟಿ ಹಾಗೂ ಅಕ್ಷತೆ ಅಭಿಯಾನ ಕಾರ್ಯಕ್ರಮದ ಪೂರ್ವದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಂಸದರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಕಿಡಿಕಾರಿದರು. ಕಾಂಗ್ರೆಸ್ಗೆ ನಮ್ಮ ವಿರೋಧವಿಲ್ಲ, ಈ ಪಕ್ಷ ನಮಗೆ ಲೆಕ್ಕಕ್ಕಿಲ್ಲ. ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷ ಇರಬೇಕು. ಆದರೆ ನಮ್ಮ ವಿರೋಧವಿರುವುದು ಜಾತಿ, ಪ್ರಾದೇಶಿಕತೆ, ಭಾಷೆ ಹೆಸರಿನಲ್ಲಿ ಹಿಂದೂ ಸಮಾಜವನ್ನು ಒಡೆಯುತ್ತಿರುವ ಮೂರ್ಖ ರಾಮಯ್ಯನಂತವರಿಗೆ. ಅಹಿಂದೂ ಮಾನಸಿಕತೆಗೆ ನಮ್ಮ ವಿರೋಧವಿದೆ. ಹಿಂದೂ ಸಮಾಜವನ್ನು ಎಷ್ಟೇ ಒಡೆದ್ರೂ ಹಿಂದೂ ಸಮಾಜ ಒಟ್ಟಾಗಿ ನಿಂತಿದೆ. ರಾಮಜನ್ಮ ಭೂಮಿಯ ಜೊತೆಯಲ್ಲಿ ಹಿಂದೂ ಸಮಾಜ ರಣ ಭೈರವನಂತೆ ನಿಂತುಕೊಂಡಿದ್ದೇವೆ. ಹೀಗಾಗಿ ಈ ಬಾರಿಯ ಗೆಲುವು ಅಳಿಸಲಾಗದ ಐತಿಹಾಸಿಕ ಗೆಲುವಾಗಬೇಕು. ಹೊಡೆದ ಹೊಡೆತ ಪುನರ್ಜನ್ಮ ಸಿಗದ ಹಾಗೆ ನಮ್ಮ ವಿರೋಧಿಗಳಿಗೆ ಹೊಡೆಯಬೇಕೆಂದು ಕಾರ್ಯಕರ್ತರನ್ನು ಬಡಿದೆಬ್ಬಿಸಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೊದಲು ರಾಮ ಜನ್ಮಭೂಮಿ ಆಮಂತ್ರಣ ನಮಗೆ ಬಂದಿಲ್ಲ ಎಂದರು. ನಂತರದಲ್ಲಿ ಆಮಂತ್ರಣ ಬಂದರೂ ನಾವು ಹೋಗುವುದಿಲ್ಲ ಎಂದು ಬೊಬ್ಬೆ ಹೊಡೆದ್ರು. ನೀ ಬಾ ಬಿಡು, ರಾಮ ಮಂದಿರ ಉದ್ಘಾಟನೆ ನಿಲ್ಲುವುದಿಲ್ಲ ಮಗನೇ ಎಂದು ಇದೇ ಸಿದ್ದರಾಮಯ್ಯ ಹೇಳುತ್ತಾರೆ. ಅವತ್ತು ಹೋಗುವುದಿಲ್ಲ, ಆಮೇಲೆ ಹೋಗ್ತೀನಿ ಎನ್ನುತ್ತಾರೆ. ಇದು ಹಿಂದೂ ಸಮಾಜದ ತಾಕತ್ತು. ರಾಮ ಭಕ್ತರಿಗೆ ಯಾವುದೇ ಆಮಂತ್ರಣದ ಅಗತ್ಯವಿಲ್ಲ. ಅವರು ಹೇಗಾದ್ರೂ ಹೋಗಿ ತಲುಪುತ್ತಾರೆ. ಭಕ್ತಿ ಇಲ್ಲದವರು ಪಾಪಿಗಳು ಬರುವ ಅಗತ್ಯವೂ ಇಲ್ಲ. ಜನವರಿ 22ರಂದು ನಡೆಯುವ ಪ್ರಾಣ ಪ್ರತಿಷ್ಠಾಪನೆ ದೈವ ಸಂಕಲ್ಪ. ಮನುಷ್ಯನ ಕಲ್ಪನೆಗೂ ಮೀರಿದ ಘಟನೆಗಳು ಅಲ್ಲಿ ಘಟಿಸುತ್ತಿರುವುದು ಸತ್ಯ. ಗರುಡ, ಕರಡಿ, ಕೋತಿಗಳು ಆ ಕ್ಷೇತ್ರದತ್ತ ಧಾವಿಸಿ ಬರುತ್ತಿದೆ. ಪ್ರಕೃತಿ ಕೂಡ ಈ ಸಮಾರಂಭದಲ್ಲಿ ಪಾಲ್ಗೊಳ್ಳುವಂತೆ ಭಾಸವಾಗುತ್ತಿದೆ ಎಂದ ಸಂಸದರು, ರಾಮ ಹುಟ್ಟಿದ್ದೇ ಪಾಪಿಗಳನ್ನು ನಾಶ ಮಾಡಲು, ಪಾಪಿಗಳು ಹೋದರೆ ರಾಮನು ಕ್ಷಮಿಸಲ್ಲ ಎಂದು ಕಾಂಗ್ರೆಸ್ನವರಿಗೆ ಪರೋಕ್ಷವಾಗಿಯೇ ಟಾಂಗ್ ನೀಡಿದ್ರು.
ಆಗ್ಬೇಕು. ಕಾಂಗ್ರೆಸ್ ನಮ್ಮ ವಿರೋಧಿ ಅಲ್ಲ. ಕಾಂಗ್ರೆಸ್ಸಿಗೆ ನಮ್ಮನ್ನು ವಿರೋಧ ಮಾಡೋ ಕೆಪಾಸಿಟಿನೇ ಇಲ್ಲ. ನಮ್ಮ ವಿರೋಧಿಗಳು ನಮ್ಮ ತಲೆಯಲ್ಲಿ ಹುಚ್ಚು ಹುಳವನ್ನು ಬಿಡ್ತಾರಲ್ಲ, ಹಿಂದುತ್ವದ ವಿರೋಧಿ ಹುಳಗಳು, ಸನಾತನದ ವಿರೋಧಿ ಹುಳಗಳು, ಇದನ್ನೆಲ್ಲ ಮಾತಾಡ್ತಾರಲ್ಲ, ಅವರು ನಮ್ಮ ವಿರೋಧಿಗಳು. ಈ ಕಾಂಗ್ರೆಸ್ ನಮ್ಮ ವಿರೋಧ ಅಲ್ಲೇ ಅಲ್ಲ, ಅದು ರಾಜಕಾರಣಕ್ಕೋಸ್ಕರ ಅದು ಇದು ಒದರಾಡ್ತಾ ಇರ್ತಕ್ಕಂಥದ್ದು. ನಮ್ಮ ವಿರೋಧಿ ಸಿದ್ದರಾಮಯ್ಯ, ಕಾಂಗ್ರೆಸ್ ಅಲ್ಲ. ಯಾಕೆಂದ್ರೆ ಆ ಗತಿಗೆಟ್ಟ ಮಾನಸಿಕತೆ ಏನಿದೆ, ಹರಾಜಾಗಿ ಹೋಗಿರ್ತಕ್ಕಂಥ ಅಲ್ಪಸಂಖ್ಯಾತರ ಓಟಿಗೆ ಹರಾಜಾಗಿ ಹೋಗಿರ್ತಕ್ಕಂಥ ಮಾನಸಿಕತೆ ಏನಿದೆ, ಅದು ನಮ್ಮ ವಿರೋಧ. ರಾಜಕೀಯ ವಿರೋಧ ಅಲ್ಲ. ರಾಜಕೀಯ ಡೆಮೋಕ್ರಸಿಯಲ್ಲಿ ಒಂದು ಪಕ್ಷ ಬರತ್ತೆ, ಒಂದು ಪಕ್ಷ ಹೋಗತ್ತೆ, ಇದು ಸ್ವಾಭಾವಿಕ. ನಾಳೆ ನಾವೇನ್ ಪರ್ಮನೆಂಟ್ ಇರುವುದಿಲ್ಲ, ಮತ್ತೊಂದು ಪಕ್ಷ ಬರುತ್ತೆ. ಆದ್ರೆ ಆ ಗತಿಗೆಟ್ಟ ಮಾನಸಿಕತೆ ಏನಿದೆ ಅದು ನಮ್ಮ ವಿರೋಧ, ಅದಕ್ಕೆ ನಮ್ಮ ವಿರೋಧ. ಅಹಿಂದೂ ಮಾನಸಿಕತೆ ಅದು ನಮ್ಮ ವಿರೋಧ. ರಾಮ ಜನ್ಮಭೂಮಿ ಇನ್ವಿಟೇಷನ್ ಬಂದ್, ರಾಮ ಜನ್ಮಭೂಮಿ ಇನ್ವಿಟೇಷನ್ ನಮಗ್ ಬಂದಿಲ್ಲ, ಆಮೇಲೆ ಬಂದ್ರು ನಾನು ಹೋಗುದಿಲ್ಲ ಅಂತಂದ್ರು. ನೀನ್ ಬರ್ಲಿ ಬಿಡು, ರಾಮ ಜನ್ಮಭೂಮಿಯನ್ನು ನಿಲ್ಲುವುದಿಲ್ಲ ಮಗನೇ.
ಇವತ್ತು ಹೇಳ್ತಾರೆ, ಹೋಗ್ತೀನಿ, ಅವತ್ತು ಹೋಗುದಿಲ್ಲ, ಆಮೇಲೆ ಹೋಗ್ತೀನಿ ನಾನು. ಅಂದ್ರೆ ಹಿಂದೂ ಸಮಾಜದ ತಾಕತ್ತು ಕಣ್ರಿ ಇದು. ಕೇವಲ 8 ದಿವಸಗಳಲ್ಲಿ ಧ್ವನಿ ಬದಲಾಯ್ತು. ಮೊದಲು ಇನ್ವಿಟೇಷನ್ ಬಂದಿಲ್ಲ ಅಂದ್ರು, ಆಮೇಲೆ ಇನ್ವಿಟೇಷನ್ ಬಂದ್ರು ಹೋಗುದಿಲ್ಲ ಅಂತಂದ್ರು. ಇವತ್ತು ಹೋಗ್ತೀನಿ ನಾನು, 22ಕ್ಕೆ ಹೋಗುದಿಲ್ಲ, ಆಮೇಲೆ ಹೋಗ್ತೀನಿ ಅಂತ ಅಂದ್ರು. ಇದು ಹಿಂದೂ ಸಮಾಜದ ದಮ್. ಅಷ್ಟು ಸುಲಭವಾಗಿ ಅವ್ರು ಹೇಳ್ಬಿಡ್ತಾರ? ಅಷ್ಟು ಸುಲಭವಾಗಿ ಒಪ್ಕೊಂಡ್ಬಿಡ್ತಾರ? ಈ ಸಮಾಜದಲ್ಲಿ ಆ ತಾಕತ್ತಿಲ್ಲ ಅಂತಂದ್ರೆ ಅಷ್ಟು ಸುಲಭದಲ್ಲಿ ಅವ್ರು ಒಪ್ಕೊಂಡ್ಬಿಡ್ತಾರ? ಈ ಸಮಾಜಕ್ಕೆ ಆ ತಾಕತ್ತಿದೆ ಕಣ್ರಿ. ಬರೋದ್ ಬೇಕಿಲ್ಲ, ಕಾಂಗ್ರೆಸ್ನವ್ರು ಬರೋದ್ ಬೇಕು. ಯಾರು ಹಿಂದೂಗಳಿದ್ದಾರೆ, ಯಾರಿಗೆ ರಾಮನಲ್ಲಿ ಭಕ್ತಿ ಇದೆ, ಅವ್ರಿಗೆ ಕರಿಬೇಕಾಗಿಲ್ಲ, ಅವರೆಲ್ಲರೂ ಬರ್ತಾರೆ, ಅವರೆಲ್ಲರೂ ಬರ್ತಾರೆ. ಯಾರಿಗೆ ರಾಮನಲ್ಲಿ ಭಕ್ತಿ ಇಲ್ಲ, ನಾಲ್ಗೆ ತುದಿಗೆ ನಾಟಕ ಆಡ್ತಾ ಇದ್ದಾರೆ, ಅಂಥವ್ರು ಬರದೇ ಇದ್ರೆ ತುಂಬಾ ಒಳ್ಳೇದು. ಪಾಪಿಗಳು ಹೋದ್ರೆ ರಾಮನು ಸುಮ್ಗಿರುವುದಿಲ್ಲ. ಪಾಪಿಗಳನ್ನ ರಾಮ ಒಪ್ಪುದಿಲ್ಲ. ರಾಮ ಹುಟ್ಟಿದ್ದೇ ಪಾಪಿಗಳನ್ನ ನಾಶ ಮಾಡ್ಲಿಕ್ಕೆ. ಪಾಪಿಗಳು ಹೋದ್ರೆ ರಾಮನು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ನಿಮ್ಗೆ ಆಶ್ಚರ್ಯ ಆಗ್ಬೋದು ಕಣ್ರಿ, ಇಂಟರ್ನೆಟ್ ಅನ್ನ ತೆಗೆದ್ ನೋಡ್ರಿ, ಗೊತ್ತಾಗ. ನಾನು ಭವಿಷ್ಯ ಹೇಳ್ತಾ ಇಲ್ಲ, ಬದಲಾಗಿ ವಾಸ್ತವಿಕತೆಯನ್ನು ಹೇಳ್ತಾ ಇದ್ದೀನಿ. ಹಿಂದೂ ಸಮಾಜ ಕಳೆದ 1000 ವರ್ಷಗಳಲ್ಲಿ ಒಟ್ಟಾಗಿ ಒಂದಾಗಿ ಎದ್ದು ನಿಂತಿರತಕ್ಕಂಥ ಪ್ರತೀಕ ರಾಮ ಮಂದಿರ. ಇದು ಯಾರೋ ದುಡ್ಡಿರತಕ್ಕಂಥವ್ರು ಕಟ್ಟಿರೋ ದೇವಸ್ಥಾನ ಅಲ್ಲ, ಅಥವಾ ಸರ್ಕಾರ ಕಟ್ಟಿರ್ತಕ್ಕಂಥ ದೇವಸ್ಥಾನ ಅಲ್ಲ. ಪ್ರತಿಯೊಂದು ಊರಿನಿಂದ ಇಟ್ಟಿಗೆಗಳು ಹೋಗಿದೆ, ಪ್ರತಿಯೊಂದು ಊರಿನಿಂದಲೂ ಕೂಡ ಭಾವನೆಗಳು ಜೋಡಿಸಲ್ಪಟ್ಟಿದೆ. ಇದು ಹಿಂದೂ ಸಮಾಜ ಕಟ್ಟಿರ್ತಕ್ಕಂಥ ದೇವಸ್ಥಾನ, ಜಾಗೃತ ಹಿಂದೂ ಕಟ್ಟಿರ್ತಕ್ಕಂಥ ದೇವಸ್ಥಾನ. 1000 ವರ್ಷಗಳಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಿಂದೂ ಸಮಾಜದಲ್ಲಿ ಆ ಒಂದು ಅದ್ಭುತವಾಗಿರತಕ್ಕಂಥ ಜಾಗೃತಿ ಆಗಿದೆ. ಇನ್ನು ಮತ್ತೆ ತಡಿಲಿಕ್ಕೆ ಯಾವ ನನ್ನ ಮಗನ ಹತ್ರ ಆಗುದಿಲ್ಲ. ಅದು ದೊಡ್ಡಪ್ಪ ಇರ್ಲಿ, ಚಿಕ್ಕಪ್ಪ ಇರ್ಲಿ, ಪಕ್ಕದ ಮನೆಯವರು ಇರ್ಲಿ, ಈ ಕಡೆ ಮನೆಯವರು ಇರ್ಲಿ, ಯಾರು ಕೂಡ ನಮ್ಮ ಹಿಂದೂ ಸಮಾಜವನ್ನ ತಡವಲಿಕ್ಕೆ ಇನ್ನು ಜಗತ್ತಿನಲ್ಲಿ ಯಾವ ಶಕ್ತಿಗೂ ಸಾಧ್ಯ ಇಲ್ಲ. ಪರ್ವ ಶುರುವಾಗಿದೆ. ಅರವಿಂದರು ಹೇಳಿದ್ರು, ಮಹರ್ಷಿ ಅರವಿಂದರು ಹೇಳಿದ್ರು. ಅವರು ಸೆರೆಮನೆಯಲ್ಲಿದ್ರು. ಆ ಸೆರೆಮನೆಯಲ್ಲಿದ್ದಾಗ ಒಂದು ಮಾತನ್ನ ಹೇಳಿದ್ರು. ಅವರ ಕೊನೆಯ ದಿನಗಳಲ್ಲಿ ಮಹರ್ಷಿ ಅರವಿಂದ್ ಘೋಷ್ ಅಂತ ನಾವೇನು ಸ್ವಾತಂತ್ರ್ಯ ಹೋರಾಟದಲ್ಲಿ ನಾವು ಕರಿತೀವಿ, ಆ ಮಹರ್ಷಿ ಅರವಿಂದರು ಒಂದು ಮಾತನ್ನ ಹೇಳಿದ್ರು. ತಾಯಿ ಹೇಳ್ತಾ ಇದ್ದಾಳೆ, ಆ ಕಾಳಿ ಹೇಳ್ತಾ ಇದೆ, ಬಹುತೇಕ ಮುಂದಿನ ದಿವಸದಲ್ಲಿ ಜಗತ್ತನ್ನ ವ್ಯಾಪಿಸ್ತಕ್ಕಂಥ ರೀತಿಯಲ್ಲಿ ಆ ಕಾಳಿ ತನ್ನ ಕಾಳಿ ಕುಣಿತವನ್ನು ಶುರು ಮಾಡ್ತಾಳೆ ಅಂತ. ಅದನ್ನ ತಡೆಯೋ ಶಕ್ತಿ, ಆ ತಡೆಯೋ ಯೋಗ್ಯತೆ ಜಗತ್ತಿಗೆ ಇಲ್ಲ ಅಂತಕ್ಕಂಥದನ್ನ ಅತ್ಯಂತ ಸ್ಪಷ್ಟವಾಗಿ ಆ ಮಹರ್ಷಿ ಅರವಿಂದರು ಹೇಳಿದ್ರು. ಅದು ಎಲ್ಲಿ ಹೇಳಿದ್ರು? ಸೆರೆಮನೆಯ ಕಾರಾವಾಸದಲ್ಲಿ. ಸೆರೆಮನೆಯ ಕಾರಾವಾಸದಲ್ಲಿ. ನಾನು ಎಷ್ಟೋ ಸಲ ಹೇಳ್ತಾ ಇದ್ದೆ, ಒಬ್ಬ ಹುಡುಗ ಸೆರೆಮನೆಯಲ್ಲಿ ಕುತ್ಕೊಂಡು
ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.